ಎಲ್ಲರಿಗೂ ನಮಸ್ಕಾರ. ಪುತ್ತೂರಿನ ಅತ್ಯಂತ ಪ್ರಸಿದ್ಧ ಜವಳಿ ಮಳಿಗೆ ರಾಧಾಸ್ನಲ್ಲಿ ಫ್ಯಾಷನ್ ಲೋಕದ ಮಹಾ ಉತ್ಸವ ಮಾನ್ಸೂನ್ ಮೇಳ ಎರಡ್ ಸಾವಿರದ ಇಪ್ಪತ್ತ ಐದು ಭರ್ಜರಿಯಾಗಿ ಆರಂಭವಾಗಿದೆ. Kids, ladies, gents, sari section ಹೀಗೆ ಪ್ರತಿಯೊಂದು ಸೆಕ್ಷನ್ ನಲ್ಲೂ ವೈಡ್ ರೇಂಜಸ್ ಆಫ್ ಕಲೆಕ್ಷನ್ಸ್ ಇಲ್ಲಿದೆ. ಎಲ್ಲ ಏಜ್ ಕ್ಯಾಟಗರಿ, ಎಲ್ಲ ಜನರೇಷನ್ಗೆ ಸೂಟ್ ಆಗುವಂತಹ ಡ್ರೆಸ್ಸಸ್ ಕಲೆಕ್ಷನ್ಸ್ ಕೂಡ ಇಲ್ಲಿ ಕಡಿಮೆ ದರದಲ್ಲಿ ದೊರೀತಾ ಇರೋದು ಇಲ್ಲಿನ ವಿಶೇಷ. ಹಾಗಾಗಿ ಹೊಸ ಬಟ್ಟೆ ತೆಗೆಯಲು ಸ್ಪೆಷಲ್ ಒಕೇಶನ್ಗಾಗಿ ಕಾಯದೆ ಇದೇ ದಿನವನ್ನು ವಿಶೇಷ ದಿನವನ್ನಾಗಿ ಮಾಡಿ ಇಂದೇ ಭೇಟಿ ನೀಡಿ ರಾಧಾಸ್ಗೆ. ಕಿಡ್ಸ್ ಸೆಕ್ಷನ್ ನಲ್ಲಿ ನಾವಿದ್ದೇವೆ. ಝೀರೋ ಟು ಫಿಫ್ಟೀನ್ ಇಯರ್ಸ್ ನ ಮಕ್ಕಳಿಗಾಗಿ ಹಲವಾರು ಆಫರ್ಸ್ ಗಳು ಇವರ ಬಟ್ಟೆ ಮೇಲಿದೆ. ಇಲ್ಲಿ ನೂರ ಐವತ್ತು ರೂಪಾಯಿಗೆ, ಇನ್ನೂರು ರೂಪಾಯಿಗೆ, ಮುನ್ನೂರು ರೂಪಾಯಿಯ ಒಳಗಾಗಿ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಮಕ್ಕಳಿಗೆ ಸಿಗ್ತಾ ಇದೆ. ಗರ್ಲ್ಸ್ ಗಾಗಿ ಫ್ರಾಕ್, ಟಾಪ್, ಪ್ಯಾಂಟ್ ಎಲ್ಲವೂ ಇದೆ. ಅದ್ರ ಜೊತೆಗೆ ಬಾಯ್ಸ್ ಮಕ್ಕಳಿಗೆ printed T shirt, shirt, pant ಎಲ್ಲವೂ ಇಲ್ಲಿ ಲಭ್ಯವಿದೆ. ರೇಟ್ ಅಲ್ಲಿ ಯಾವ ರೀತಿಯಾದ ಡಿಫ್ರೆನ್ಸ್ ಇದೆ ಅಂತ ಬಂದು ನೋಡ್ಕೊಂಡು ಬರೋಣ. ಕಿಡ್ ಸೆಕ್ಷನ್ ಅಲ್ಲಿ ಒಂದು ಸುಂದರವಾದ ಫ್ರಾಕ್ ಕಲೆಕ್ಷನ್ಸ್ ನೀವು ನೋಡ್ಬೋದು. ಈ ಫ್ರಾಕ್ ನ ಆಕ್ಚುಯಲ್ ರೇಟ್ ಒಂದೂವರೆ ಸಾವಿರ, ಆದ್ರೆ ಈ ಡಿಸ್ಕೌಂಟ್ ಸೇಲ್ ನಲ್ಲಿ ಈ ಫ್ರಾಕ್ ಮುನ್ನೂರ ತೊಂಬತ್ತ ಐದು ರೂಪಾಯಿಗೆ ಇದೆ ಅಂದ್ರೆ ನೀವು ನಂಬ್ತೀರಾ? ನಂಬ್ಲೇಬೇಕು. ಯಾಕಂತ ಹೇಳಿದ್ರೆ ಅಷ್ಟು ಒಳ್ಳೆಯ ಡಿಸ್ಕೌಂಟ್ ಆಫರ್ ರಾಧಾಸ್ ಕೊಡ್ತಾ ಇದೆ. ಅದರ ಜೊತೆಯಲ್ಲಿ ನೀವು ಈ ಫ್ರಾಕ್ ನೋಡ್ಬೋದು. ಇದ್ರ ಆಕ್ಚುಯಲ್ ಪ್ರೈಸ್ ಒಂದು ಸಾವಿರ ರೂಪಾಯಿ, ಆದ್ರೆ ಈ ಡಿಸ್ಕೌಂಟ್ ಸೇಲ್ ಅಲ್ಲಿ ಮುನ್ನೂರು ರೂಪಾಯಿಗೆ ಈ ಫ್ರಾಕ್ ಸಿಗ್ತಾ ಇದೆ. ಹಾಗೆ ಹಲವಾರು ಸುಂದರವಾದ ಫ್ರಾಕ್ ಗರ್ಲ್ ಸೆಕ್ಷನ್ ಅಲ್ಲೂ ಇದೆ. ಅದೇ ರೀತಿಯಾಗಿ ಬಾಯ್ಸ್ ಸೆಕ್ಷನ್ ಅಲ್ಲೂ ಸೂಟ್ ಆಗುವಂತಹ ಎಲ್ಲಾ ರೀತಿಯ ಶರ್ಟ್, ಟೀ ಶರ್ಟ್ ಒಳ್ಳೆ ದರದಲ್ಲಿ ನಿಮ್ಮ ಕೈಗೆ ದೊರಕ್ತದೆ. ಇದೀಗ ಲೇಡೀಸ್ ಸೆಕ್ಷನ್ ಅಲ್ಲಿ ಕುರ್ತಾ ಟಾಪ್ ಸೆಕ್ಷನ್ ಅಲ್ಲಿ ನಾವಿದ್ದೇವೆ. ನೀವಿಲ್ಲಿ ನೋಡ್ತಾ ಇರ್ಬೋದು, wide ranges of collections kurtas ಇಲ್ಲಿದೆ. ಅದು ಕೂಡ ಒನ್ ಸೆವೆಂಟಿ ರುಪೀಸ್ ಇಂದ ಕುರ್ತಾ ಸ್ಟಾರ್ಟ್ ಆಗ್ತಾ ಇದೆ. ತೌಸಂಡ್ ರುಪೀಸ್ ಬೆಲೆ ಬಾ- ಬೆಲೆ ಬಾಳುವಂತಹ ಒಂದು ಕುರ್ತಾ ಟಾಪ್ ಇಲ್ಲಿ ಈಗ ಇನ್ನೂರು ಮುನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಎಕ್ಸಾಂಪಲ್ ತೋರಿಸೋದಾದ್ರೆ ಈ ಒಂದು ಕುರ್ತಾ ಟಾಪ್ ನೋಡಿ, ಇಷ್ಟು ಸುಂದರವಾಗಿರುವ ಈ kurta top eight hundred rupees ಇದರ ಮಾರ್ಕೆಟಿಂಗ್ ಪ್ರೈಸ್. ಆದ್ರೆ ಈ ಡಿಸ್ಕೌಂಟ್ ಸೇಲ್ ಅಲ್ಲಿ ಇದು ತ್ರೀ ಸಿಕ್ಸ್ಟಿ ಫೈವ್ ರುಪೀಸ್ಗೆ ದೊರೀತಿದೆ. ಅದರ ಜೊತೆಯಲ್ಲಿ ಹಲವಾರು ರೀತಿ ಇದನ್ನು ಕೂಡ ನೋಡಿ ನೀವು, ಇದರ ರಿಯಲ್ ಪ್ರೈಸ್ ಕೂಡ eight sixty nine hundred range ಅಲ್ಲಿ ಬರುವಂತಹ ಈ ಕುರ್ತಾ ಟಾಪ್ ಈ ಡಿಸ್ಕೌಂಟ್ ಸೇಲ್ ನಲ್ಲಿ ತ್ರೀ ಟ್ವೆಂಟಿ ಫೈವ್ ಗೆ ಸಿಗ್ತಾ ಇದೆ. ಅದೇ ರೀತಿ ಪ್ಲೇನ್ ಕುರ್ತಾಸ್, ಸಿಂಪಲ್, ಅದರಲ್ಲಿ ಗ್ರ್ಯಾಂಡ್, ಅದರ ಜೊತೆಗೆ ಪ್ರಿಂಟೆಡ್ ಡಿಸೈನ್, ಹೀಗೆ ನಿಮಗೆ ಬೇಕಾಗಿರುವಂತಹ ಇಂಟ್ರೆಸ್ಟ್ ನ ಮೇಲೆ ಇಲ್ಲಿ ಕುರ್ತಾ ಟಾಪ್ಗಳು ಕಡಿಮೆ ದರದಲ್ಲಿ ದೊರೀತಾ ಇದೆ. ಪ್ಲೇನ್ ಕುರ್ತಾ ಟಾಪ್ ಬಿಟ್ಟು ಈಗಿನ ಹುಡುಗಿರ ಜನರೇಷನ್ ಪ್ರಿಫರ್ ಮಾಡೋದು ಅದು ಕುರ್ತಾ ಸೆಟ್ ಮತ್ತೆ ಕಾರ್ಡ್ ಸೆಟ್. ಇಲ್ಲಿ ಎಸ್ ಸೈಜ್ ನಿಂದ ಹಿಡಿದು ಸಿಕ್ಸ್ ಎಕ್ಸ್ ಎಲ್ ವರೆಗೆ co-ord set, kurta set, two piece, three piece ಎಲ್ಲ ಲಭ್ಯವಿದೆ. ಅದರ ಸ್ಟಾರ್ಟಿಂಗ್ ಪ್ರೈಸ್ ಕೂಡ ಟೂ ನೈಂಟಿ ನೈನ್ ರುಪೀಸ್ ಇಂದ ಆರಂಭವಾಗ್ತದೆ. Usually marketing price thousand range ಅಲ್ಲಿ ಇರುವಂತಹ ಈ ಎಲ್ಲ ಕುರ್ತಾ ಸೆಟ್ಗಳು ಈ ಡಿಸ್ಕೌಂಟ್ ಸೇಲ್ ಅಲ್ಲಿ ಟೂ ನೈಂಟಿ ನೈನ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅದರಲ್ಲಿ ಬೆಸ್ಟ್ ಕೆಲವನ್ನು ನಿಮಗೆ ಈಗ ನಾವು ತೋರಿಸ್ತೇವೆ. ನೋಡಿ, ಇದು ಎಷ್ಟು ಸುಂದರವಾಗಿರುವಂತಹ ಒಂದು ಕಾರ್ಡ್ ಸೆಟ್ ಇಲ್ಲಿದೆ. ನಿಮಗೆ ಬೇಕಾಗಿರುವಂತಹ ಎಲ್ಲಾ ಸೈಜ್ ಗಳಲ್ಲೂ ಈ ಒಂದು ಕುರ್ತಾ ಸೆಟ್ ಲಭ್ಯವಿದೆ. So co-ord set, shawl with pant, kurta, ನಿಮಗೆ ಯಾವ ರೀತಿಯಾದಂತಹ ಕುರ್ತಾ ಸ್ಟೈಲ್ ಅನ್ನು ನೀವು ಪ್ರಿಫರ್ ಮಾಡ್ತಿರೋ ಎಲ್ಲಾ ಸ್ಟೈಲ್ ಇಲ್ಲಿದೆ. ಸಿಂಪಲ್, ಪ್ರಿಂಟೆಡ್, ಗ್ರ್ಯಾಂಡ್, ಎಲ್ಲಾ ರೀತಿಯಾದಂತಹ ಎಲ್ಲಾ ರೇಂಜ್ ಅಲ್ಲೂ ನಿಮಗೆ ಬೇಕಾಗಿರುವಂತಹ ಕುರ್ತಾ ಸೆಟ್ ಇಲ್ಲಿ ಲಭ್ಯವಿದೆ. ಸೊ ರಾಧಾಸ್ ನಲ್ಲಿ ಈ ಒಂದು ಲೇಡಿ ಸೆಕ್ಷನ್ ಅಲ್ಲಿ ಸಿಬ್ಬಂದಿ ಆಗಿರುವಂತಹ ರಂಜಿತ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ತೆ.
ನಮಸ್ತೆ.
ಸೊ ಮಾನ್ಸೂನ್ ಮೇಳ ಸ್ಟಾರ್ಟ್ ಆಗಿದೆ, ಜನ ತುಂಬಾ ಬರ್ತಾ ಇದ್ದಾರೆ, ನಿಮಗೆ ಇಲ್ಲಿ ನೋಡಿದಾಗ್ಲೇ ಗೊತ್ತಾಗ್ತದೆ.
ಹೌದು, ಖುಷಿ ಆಗ್ತದೆ ತುಂಬಾ.
ಸೊ ಯಾವ ರೀತಿಯ ರೆಸ್ಪಾನ್ಸ್ ಬರ್ತಾ ಇದೆ?
ರೆಸ್ಪಾನ್ಸ್ ತುಂಬಾ ಒಳ್ಳೇದುಂಟು ಈಗ.
ಹೌದಾ?
ಹಾ, ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ತುಂಬಾ ಒಳ್ಳೇದುಂಟು.
ಡೈಲಿ? ಹಾ, ಹೌದು ಹೌದು, ನೋಡುವಾಗ್ಲೇ ಗೊತ್ತಾಗ್ತಾ ಉಂಟು.
ಜನ ಎಲ್ಲ ನೋಡಿ ಅಂತ ಒಮ್ಮೆ ಜಸ್ಟ್ ತುಂಬಾ ಖುಷಿ ಆಗ್ತಾ ಉಂಟು.
ಹೇಗೆ ಸೇಲ್ ಆಗ್ತಾ ಉಂಟು ಕಲೆಕ್ಷನ್ಸ್?
ಹಾ, ಒಳ್ಳೆ ಸೆಲ್ ಆಗ್ತಾ ಉಂಟು, ಕಲೆಕ್ಷನ್ ಒಳ್ಳೆ ಒಳ್ಳೇದುಂಟು.
ಹೌದಾ? ಹಾ, ಎಸ್.
ಸ್ಟಾರ್ಟಿಂಗ್ ನಿಮ್ಗೆ ಇನ್ನೂರ ತೊಂಬತ್ತೊಂಬತ್ತು ಸ್ಟಾರ್ಟಿಂಗ್.
ಹ್ಮ್
ಈಗ ನೋಡಿ ಚಂದ ಉಂಟು, ಶಾಲ್ ಪ್ಯಾಂಟ್ ಎಲ್ಲ ಬರ್ತದೆ. ಎಷ್ಟು ಕುರ್ತಾ ಸೆಟ್ ಒಳ್ಳೇದುಂಟು.
ಸೆಟ್, ಕುರ್ತಾ ಸೆಟ್ ತೋರಿಸಿ.
ಈಗ ಇದು ನಿಮ್ಗೆ ಫೈವ್ ಹಂಡ್ರೆಡ್, ಮತ್ತೆ ಇದು ಫೋರ್ ಹಂಡ್ರೆಡ್ ಒಳ್ಳೇದುಂಟು. ಫೋರ್ ಹಂಡ್ರೆಡ್ಗೆ ನೋಡಿ ಅಂತೆ, ಶಾಲ್ ಪ್ಯಾಂಟ್ ಎಲ್ಲ ಒಳ್ಳೇದುಂಟು. ಇದು ಸಹ ನಿಮ್ಗೆ ಫೋರ್ ಹಂಡ್ರೆಡ್, ಇದು ಫೈವ್ ಹಂಡ್ರೆಡ್. ಹೆಚ್ಚೇನಿಲ್ಲ ರೀ, ಹೆಚ್ಚೇನಿಲ್ಲ. ಇದು ತ್ರೀ ಹಂಡ್ರೆಡ್ ನೋಡಿ ಅಂತೆ, ಸೂಪರ್ ಉಂಟು. ತ್ರೀ ಹಂಡ್ರೆಡ್ ಶಾಲ್ ಪ್ಯಾಂಟ್ ಎಲ್ಲ ಸಿಗ್ತದೆ ನಿಮ್ಗೆ.
ಸೊ ಇದ್ರದ್ದೆಲ್ಲ ಮಾರ್ಕೆಟಿಂಗ್ ಪ್ರೈಸ್, ಆಕ್ಚುಲ್ ಸೇಲ್ ಮಾಡೋ ಪ್ರೈಸ್ ಎಷ್ಟು?
ಆಕ್ಚುಲಿ ನಿಮ್ಗೆ ಇದಾದ ಒಂದು ಏಯ್ಟ್ ಹಂಡ್ರೆಡ್ಗೆ ನೈನ್ ಹಂಡ್ರೆಡ್ಗೆ ಇರ್ತದೆ. ಇದ್ರಲ್ಲಿ ನಿಮ್ಗೆ ತೌಸಂಡ್ ಹಾಗೆ ಇರ್ತದೆ.
ಹ್ಮ್
ಒಳ್ಳೆ ಕ್ವಾಲಿಟಿ ಎಲ್ಲ ಒಳ್ಳೇದುಂಟು. ಇದೆಲ್ಲ ನೋಡಿ ಅಂತ, ಇದೆಲ್ಲ ನಿಮ್ಗೆ ಏಳ್ನೂರ ಐವತ್ತು ಎಂಟುನೂರು ರೂಪಾಯಿ ಉಂಟು.
ನೋಡಿ ವೀಕ್ಷಕರೇ, ಇದರ actual price thousand three hundred rupees. ಆದ್ರೆ ಈ ಒಂದು ಮಾನ್ಸೂನ್ ಸೇಲ್ ಅಲ್ಲಿ ಸಿಕ್ಸ್ ಫಿಫ್ಟಿಗೆ ಇದನ್ನು ಸೇಲ್ ಮಾಡ್ತಾ ಇದ್ದಾರೆ. ಕ್ವಾಲಿಟಿ ಕೂಡ ಅಷ್ಟೇ ಸುಂದರವಾಗಿದೆ. ಒಂದು ಹೈ ಕ್ವಾಲಿಟಿ ಪ್ರಾಡಕ್ಟ್ಸ್ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ರಾಧಾಸ್ನ ಈ ಮಾನ್ಸೂನ್ ಆಫರ್ ಹಲವಾರು ವೆಸ್ಟರ್ನ್ ಡ್ರೆಸ್ಸಸ್ ಮೇಲೂ ಇದೆ. ಇಲ್ಲಿ ಲೇಡೀಸ್ ವೆಸ್ಟರ್ನ್ ಡ್ರೆಸ್ ನೋಡೋದಾದ್ರೆ ನೋಡಿ, ಇದೊಂದು ವೆಸ್ಟರ್ನ್ ಫ್ರಾಕ್, ಅದೇ ರೀತಿ ಜೀನ್ಸ್ ಶರ್ಟ್, ಅಂದ್ರೆ ಈಗಿನ ಯಂಗ್ ಜನರೇಷನ್ ಇಷ್ಟಪಡುವಂತಹ ಜೀನ್ಸ್ ಟಾಪ್ಸ್, ಕ್ರಾಪ್ ಟಾಪ್ಸ್, ಅದರ ಜೊತೆಗೆ ಶಾರ್ಟ್ ಕುರ್ತಿ. ಇದ್ರದೆಲ್ಲ basic price two twenty five. Two twenty five ಇಂದ ಈ ಎಲ್ಲ ಫ್ರಾಕ್ ಆಗಿರ್ಬೋದು, ಜೀನ್ಸ್ ಟಾಪ್ ಆಗಿರ್ಬೋದು, ಅದರ ಜೊತೆಗೆ ಜೀನ್ಸ್ ಪ್ಯಾಂಟ್ಗಳು ಕೂಡ ಸ್ಟಾರ್ಟ್ ಆಗ್ತದೆ. ಈ ಜೀನ್ಸ್ ಪ್ಯಾಂಟ್ ನ ಬೆಲೆ ತ್ರೀ ಸಿಕ್ಸ್ಟಿ ರುಪೀಸ್. ಸೊ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್, ಈಗಿನ ಜನರೇಷನ್ಗೆ ಇಷ್ಟ ಆಗುವಂತಹ ಎಲ್ಲಾ ಪ್ರಾಡಕ್ಟ್ಸ್ ಒಳ್ಳೆ ಬೆಲೆಯಲ್ಲಿ ಇಲ್ಲಿ ದೊರೀತಾ ಇದೆ. ಇನ್ನು ಲೇಡೀಸ್ ಸೆಕ್ಷನ್ ಅಲ್ಲಿ ಪ್ಯಾಂಟ್ ಮೇಲೂ ಒಂದೊಳ್ಳೆ ಡಿಸ್ಕೌಂಟ್ ಇಲ್ಲಿದೆ. ಪ್ಯಾಂಟ್ ಮೇಲೆ ಬೇಸ್ ಪ್ರೈಸ್ ಅಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಒನ್ ತರ್ಟಿ ರುಪೀಸ್ಗೆ ಒಳ್ಳೆ ಕ್ವಾಲಿಟಿ ಪ್ಯಾಂಟ್ಸ್, ಕಂಪನಿ ಒಳ್ಳೆ ಬ್ರ್ಯಾಂಡ್ ನ ಪ್ಯಾಂಟ್ಸ್ ಇಲ್ಲಿ ಕೊಡ್ತಾ ಇದ್ದಾರೆ. ಲೆಗ್ಗಿನ್ಸ್ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಸ್ಟ್ರೈಟ್ ಕಟ್ ಪ್ಯಾಂಟ್ ಆಗಿರ್ಬೋದು. ಈಗಿನವರು ಪ್ರಿಫರ್ ಮಾಡುವಂತದ್ದು ಹೆಚ್ಚಾಗಿ ಪ್ಲಾಜೋ. ಪ್ಲಾಜೋದಲ್ಲೂ ಒಳ್ಳೆ ಆಫರ್ ಕೂಡ ಇಲ್ಲಿದೆ. ಅದರ ಜೊತೆಗೆ joggers, printed palazzo, plain palazzo ಎಲ್ಲವೂ ಕೂಡ ಒಂದೊಳ್ಳೆ ಬೆಲೆಗೆ ಇಲ್ಲಿ ಲಭ್ಯವಿದೆ. ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
ನಾನು ಶಾರ್ಟ್ ಕುರ್ತೀಸ್ ತಗೊಂಡೆ ಒಂದಿಷ್ಟು.
ಹಾ, ಎಷ್ಟ್ ತಗೊಂಡ್ರಿ?
ಹ್ಮ್, ಒಂದು ಐದು ಸೆಟ್ ತಗೊಂಡೆ, ಐದೈದು ಹತ್ತೈದು.
ಐದ್ ಸೆಟ್. ಓಕೆ, ಇಬ್ರು ಫ್ರೆಂಡ್ಸ್ ಸೇರಿ ಹತ್ತು ತಗೊಂಡ್ರಿ. ಓಕೆ, ಸರಿ.
ಆಮೇಲೆ ಈಗ ಅಮ್ಮ ಪರ್ಚೇಸ್ ಮಾಡ್ತಿದ್ದಾರೆ ಪೀಸಸ್.
ಹಾ, ನೆಕ್ಸ್ಟ್.
ಚೆನ್ನಾಗಿದೆ.
ಹೌದಾ, ಹೇಗುಂಟು ಕಲೆಕ್ಷನ್ಸ್? ಅಂದ್ರೆ ಹ್ಮ್ ಕುರ್ತಾ ಸೆಟ್
ಚೆನ್ನಾಗಿದೆ, ಶಾರ್ಟ್ ಕುರ್ತೀಸ್ ಚೆನ್ನಾಗಿದೆ. ಇದೆ, ಚೆನ್ನಾಗಿದೆ.
ಚಂದ ಉಂಟು.
ಚೆನ್ನಾಗಿದೆ.
ಸೊ ಕಿಡ್ಸ್ ಸೆಕ್ಷನ್ ಆಯ್ತು, ಲೇಡೀಸ್ ಸೆಕ್ಷನ್ ಆಯ್ತು. ಈಗ ಒಂದು ಇಂಟ್ರೆಸ್ಟಿಂಗ್ ಸೆಕ್ಷನ್ ಅಲ್ಲಿ ನಾವಿದ್ದೇವೆ, ಅದುವೇ ಸ್ಯಾರಿ ಸೆಕ್ಷನ್. ನೀವಿಲ್ಲಿ ಜನ ನೋಡ್ತಾ ಇರ್ಬೋದು. ಇಷ್ಟು ಜನ ನೋಡುವಾಗ್ಲೇ ನಮಗೆ ಅನಿಸ್ತದೆ ಅಷ್ಟು ಕಲೆಕ್ಷನ್ಸ್ ಇಲ್ಲಿ ಉಂಟು, ಅಷ್ಟು ಎಲ್ಲ ಮಹಿಳೆಯರ ಮುಖದಲ್ಲಿ ಒಂದು ನಗು ಉಂಟು. ಸೊ ತುಂಬಾ ಸಾರಿ ಸೆಲೆಕ್ಷನ್ ಮಾಡೋದ್ರಲ್ಲಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ. ಸೊ ಬನ್ನಿ ಅವರನ್ನು ಮಾತಾಡ್ಸ್ಕೊಂಡ್ ಬರೋಣ. ಸೊ ಈ ಸಾರಿ ಸೆಕ್ಷನ್ ಅಲ್ಲಿ ಹಲವಾರು ವಿಧದ ಹಲವಾರು ಟೈಪ್ ನ ಸಾರಿ ಕಲೆಕ್ಷನ್ಸ್ ನಿಮಗೆ ಇಲ್ಲಿದೆ. ಸೊ ಮೊದಲನೇದಾಗಿ ಕಾಟನ್ ಸಾರಿಯಿಂದ ಸ್ಟಾರ್ಟ್ ಮಾಡೋದಾದ್ರೆ ಒನ್ ಸಿಕ್ಸ್ಟಿ ಪ್ರೈಸ್ ಇಂದ ಸ್ಟಾರ್ಟ್ ಆಗಿ ಬೇಕಾಗಿರುವಂತಹ ಒಳ್ಳೊಳ್ಳೆ ಡಿಸೈನ್ ನ ಕಾಟನ್ ಸಾರೀಸ್ ಇಲ್ಲದೆ ಪ್ಲೇನ್ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಚೆಕ್ಸ್ ಕೂಡ ನಿಮಗೆ ಡಿಸೈನ್ ಇಲ್ಲಿದೆ. ಸೊ ಈ ಒಂದು ಕಾಟನ್ ಸಾರಿಯ starting price one sixty rupees. ತುಂಬಾ ಒಳ್ಳೆ ಕ್ವಾಲಿಟಿ, ಅದ್ರ ಜೊತೆಗೆ ಒಳ್ಳೆ ಕಲರ್ಫುಲ್ ಆಗಿರುವಂತಹ ಸಾರಿ ಕಲೆಕ್ಷನ್ ಇಲ್ಲಿದೆ. ಅದ್ರ ಜೊತೆಯಲ್ಲಿ ಪ್ರಿಂಟೆಡ್ ಕಾಟನ್ ಸಾರೀಸ್ ಕೂಡ, ಇದು ಈಗಿನ latest style. So printed cotton sarees ಇದರ ಪ್ರೈಸ್ ಕೂಡ one ninety rupees, starting price one ninety rupees. So sarees ಅಲ್ಲಿ ಈಗ ಒಂದು ಟ್ರೆಂಡಿಂಗ್ ಅಲ್ಲಿರುವಂತಹ ಒಂದು ಡಿಸೈನ್ ಅಂದ್ರೆ ಅದು ಬಾಂದಿನಿ ಡಿಸೈನ್ ಬರುವಂತಹ sari. So bandhani design collection sarees ಕೂಡ ಇಲ್ಲಿದೆ. ಇದರ ಬೆಲೆ ಟೂ ಫೋರ್ಟಿ ರುಪೀಸ್. ಎಷ್ಟು ಕಡಿಮೆ ಬೆಲೆಗೆ ತುಂಬಾ ಕ್ವಾಲಿಟಿ. ಅದ್ರಲ್ಲಿ ನಿಮಗೆ ಬೇಕಾಗಿರುವಂತಹ ಕಲರ್ ಇಲ್ಲಿ ನೋಡ್ಬೋದು, ಕೆಂಪು, ಹಳದಿ, ಮೆರೂನ್, ಪರ್ಪಲ್, ಬ್ಲೂ ಕಲರ್ ಎಲ್ಲಾ ರೀತಿಯಾದಂತಹ ಬಾಂದಿನಿ ಡಿಸೈನ್ ಬಂದಿರುವಂತಹ ಸಾರಿ ಟೂ ಫೋರ್ಟಿ ರುಪೀಸ್ಗೆ ಈ ಮಾನ್ಸೂನ್ ಮೇಳ ಮೇಳದಲ್ಲಿ ಇಲ್ಲಿದೆ. ಸೊ ಡಿಜಿಟಲ್ ಪ್ರಿಂಟ್ ಬಂದಿರುವಂತಹ ಸಾರಿ ಕಲೆಕ್ಷನ್ಸ್ ಕೂಡ ಇಲ್ಲಿದೆ. ಇದರ actual marketing price thousand rupees, ಆದ್ರೆ ಈ ಮಾನ್ಸೂನ್ ಮೇಳದಲ್ಲಿ ಇದರ ಪ್ರೈಸ್ ಫೈವ್ ಹಂಡ್ರೆಡ್ ರುಪೀಸ್. ಇದರಲ್ಲಿ ವೆರೈಟೀಸ್ ಆಫ್ ಕಲರ್ಸ್ ಇದೆ. ಲೈಟ್ ಶೇಡ್ ಅಲ್ಲಿ ಫ್ಲೋರಲ್ ಡಿಸೈನ್ ಇಷ್ಟ ಆಗುವವರಿಗೆ ಫ್ಲೋರಲ್ ಡಿಸೈನ್, ಅದರ ಜೊತೆಯಲ್ಲಿ ಪ್ಲೇನ್ ಡಿಸೈನ್ ಇಷ್ಟ ಆಗುವವರಿಗೆ ಪ್ಲೇನ್ ಡಿಸೈನ್. ನಿಮಗೆ ಯಾವ ಪ್ಯಾಟರ್ನ್ ಬೇಕು ಅಂತಹ ಡಿಜಿಟಲ್ ಪ್ರಿಂಟ್, ಅದರ ಜೊತೆಯಲ್ಲಿ ನಿಮಗೆ ಇಷ್ಟ ಆಗುವಂತಹ ಒಂದು ಲೈಟ್ ಶೇಡ್ ನ ಕಲರ್ ನ ಸಾರಿ ಇದಾಗಿದೆ. ಸೊ ಇಲ್ಲಿ ಒಬ್ರು ಕಸ್ಟಮರ್ ಇದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ. ಆ, ಎಂಚ ಉಂಡು ಮ್ಯಾಮ್ ಸಾರಿ ಕಲೆಕ್ಷನ್ಸ್ ಪುರ?
ಕಲೆಕ್ಷನ್ಸ್ ಎಡ್ಡೆ ಉಂಡು, ಅಫೋರ್ಡೆಬಲ್ ಪ್ರೈಸ್.
ಆ ಅಂದ
ಕಸ್ಟಮರ್ ಸರ್ವಿಸ್ ಎಡ್ಡೆ ಉಂಡು.
ಹಾ ಏತ್ ಸಾರೀಸ್ ಪರ್ಚೇಸ್ ಮಾಡ್ತಾರೆ?
ಕೋಡೆ ಬತ್ತಿತ್ತ ಒಂಜಿ ಎಣ್ಮ ಸಾರಿ ಪರ್ಚೇಸ್ ಮಲ್ತ್
ಓ, ಕೊಡೆಲ್ಲ ಬರ್ತಿತ್ತಾರ? ಹಾ ಹಾ ಓಕೆ, ನಿನ್ನೆ ಎಂಟು ಸಾರಿ ಪರ್ಚೇಸ್ ಮಾಡಿದ್ದಾರೆ. ಸೊ ಇನ್ ಬತ್ ಬತ್ತಿನ.
ಇನಿ ಕೂಡ ಇಷ್ಟ ಆದ್ ಬತ್ತಿ.
Okay, thank you. So ಸಾರಿಯಲ್ಲಿ ದಿನಕ್ಕೊಂದು ಟ್ರೆಂಡ್ ಬರ್ತವೇ ಇರುತ್ತೆ. ಸೊ ಇಲ್ಲಿ ಒಂದು ಸಾರಿ ನೋಡಿ, ಇದರಲ್ಲಿ ವರ್ಲಿ ಆರ್ಟ್ ಡಿಸೈನ್ ಕೂಡ ಇದೆ. ಲೈಟ್ ಕಲರ್ ಅಲ್ಲಿ ತುಂಬಾ ಕಲರ್ಫುಲ್ ಆಗಿ ವರ್ಲಿ ಮಾಡಿ ತುಂಬಾ ಅಟ್ರಾಕ್ಟಿವ್ ಸಾರಿ ಇದು ಅಂತ ಹೇಳ್ಬೋದು. ಇದರಲ್ಲಿ ಹಲವಾರು ಕಲರ್ಸ್ ಇದೆ, light pink, light orange, sky blue, ಅದರ ಜೊತೆಯಲ್ಲಿ ಲೈಟ್ ಪರ್ಪಲ್. ಸೊ ಈ ವರ್ಲಿ ಆರ್ಟ್ ಕೆಲವರು ಈ ಆರ್ಟಿಸ್ಟ್ ಗಳು ಏನಿರ್ತಾರೆ ಅವ್ರು ತುಂಬಾ ವರ್ಲಿ ಆರ್ಟ್ ಆಗಿರ್ಬೋದು ಅಥವಾ ಹೀಗೆ ಬಾಂದಿನಿ ಡಿಸೈನ್ಸ್ ಇಂಥ ಡಿಸೈನ್ಸ್ ಪ್ರಿಫರ್ ಮಾಡ್ತಾರೆ. ಸೊ ಈಗ ಆ ಸಾರಿ ಆ ಅಂತ ಡಿಸೈನ್ ಗಳು ಸಾರಿಯಲ್ಲೂ ಬರ್ತದೆ. ಅಂಡ್ ಇದ್ರ price three twenty five rupees. ಇದೊಂದು ಸಾರಿ ಕಲೆಕ್ಷನ್ ನೋಡಿ, ಕಾಟನ್ ಜರಿ ಕಲೆಕ್ಷನ್ ಆಗಿದೆ. ಸೊ ನೋಡುವಾಗ ನಿಮಗೆ ಕಾಟನ್ ಅಂತ ಅನಿಸ್ಬೋದು, ಆದ್ರೆ ಎಷ್ಟು ದೊಡ್ಡ ಫಂಕ್ಷನ್ ಆದ್ರೂ ಇದನ್ನ ವೇರ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ಅಷ್ಟು ಗ್ರ್ಯಾಂಡ್ ಲುಕ್ ಇಲ್ಲಿದೆ. ಇಲ್ಲಿರುವಂತಹ ಬ್ರೈಟ್ ಕಲರ್ಸ್ ಆಗಿರ್ಬೋದು ಅಥವಾ ಇದ್ರ ಜೊತೆಯಲ್ಲಿರುವಂತಹ golden border design, golden flower design, golden leaf design, ಹೀಗೆ ಇದೆಲ್ಲ ಈ ಸಾರಿಯ ಲುಕ್ ಇನ್ನೂ ಹೆಚ್ಚು ಮಾಡ್ತಾ ಇದೆ. ಸೊ ಇದ್ರ price three ninety five rupees. ಇಷ್ಟು ಕಮ್ಮಿ ಬೆಲೆಗೆ ಇಷ್ಟು ಗ್ರ್ಯಾಂಡ್ ಲುಕ್ ನ ಸಾರಿ ಪುತ್ತೂರಿನಲ್ಲಿ ಎಲ್ಲಾರು ಸಿಗ್ತದೆ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ರಾಧಾಸ್ ಮಳಿಗೆಯಲ್ಲಿ. So zari sarees starting price two forty ರುಪೀಸ್ಗೆ ತುಂಬಾ ಕಲರ್ಫುಲ್ ಆಗಿರುವಂತಹ ನಿಮಗೆ ಇಷ್ಟ ಆಗಿರುವಂತಹ ಡಿಸೈನ್ಸ್ ನಲ್ಲಿ ಇಲ್ಲಿದೆ, ನೀವು ನೋಡ್ತಾ ಇರ್ಬೋದು. ಸೊ ಇದೆಲ್ಲ ಬಾರ್ಡರ್ ಇರುವಂತಹ ಸಾರೀಸ್, ಇದ್ರ starting price two forty rupees. ಇನ್ನು ಈಗ ಟ್ರೆಂಡಿಂಗ್ ಅಲ್ಲಿ ಇರೋದು ಇನ್ನೊಂದು ಸಾರಿ ಟೈಪ್ ಅಂದ್ರೆ ಅದು borderless sarees. So borderless sarees ಕೂಡ ಲೈಟ್ ಕಲರ್ ಆಗಿರ್ಬೋದು, ಡಾರ್ಕ್ ಕಲರ್ ಆಗಿರ್ಬೋದು, ಸಿಂಪಲ್ ಗ್ರ್ಯಾಂಡ್, ನೀವ್ ಯಾವ ರೀತಿ ಇಷ್ಟಪಡ್ತೀರೋ ಆ ರೀತಿ ಸಾರಿ ಕಲೆಕ್ಷನ್ ಇಲ್ಲಿದೆ. ಅದು ಕೂಡ ಟೂ ಫೋರ್ಟಿ ರುಪೀಸ್ಗೆ ಇಷ್ಟು ಕ್ವಾಲಿಟಿ ಇರುವಂತಹ ಜರಿ ಸಾರಿ ಇಲ್ಲಿ ಲಭ್ಯವಿದೆ. ಸೊ ಇಲ್ಲಿ ನೋಡಿ ವೀಕ್ಷಕರೇ, ಬನಾರಸ್ ಸಿಲ್ಕ್ ಸಾರೀಸ್, ಇದರ rate six hundred and ten rupees. ಇಷ್ಟು six hundred and ten rupees ಈ ಒಂದು ವ್ಯಾಲ್ಯೂಗೆ ಇಷ್ಟು ಕ್ವಾಲಿಟಿ ಇರುವಂತಹ, ಇಷ್ಟು ಕಲರ್ಫುಲ್ ಆಗಿರುವಂತಹ ಬನಾರಸ್ ಸಾರಿ ಇಲ್ಲಿ ದೊರೀತಾ ಇದೆ. ಇದರಲ್ಲಿ ನಿಮಗೆ ಇಷ್ಟ ಆಗುವಂತಹ ಬೇರೆ ಬೇರೆ ಕಲರ್ಸ್ ಇದೆ, ಅಂದ್ರೆ ಪಿಂಕ್ ಆಗಿರ್ಬೋದು, ಡಾರ್ಕ್ ಬ್ಲೂ ಆಗಿರ್ಬೋದು. ಸೊ ಡಾರ್ಕ್ ಶೇಡ್ ಅಲ್ಲಿ ತುಂಬಾ ಅಟ್ರಾಕ್ಟಿವ್ ಸಾರಿ ಇಲ್ಲಿ ಬನಾರಸ್ ಸಿಲ್ಕ್ ಸಾರೀಸ್. ಸೊ ಅದು ಕೂಡ ಸಿಕ್ಸ್ ಹಂಡ್ರೆಡ್ ಅಂಡ್ ಟೆನ್ ಅಂದ್ರೆ ನಂಬ್ತೀರಾ? ನಿಜವಾಗ್ಲೂ ನಂಬ್ಲೇಬೇಕು. ಯಾಕಂತ ಹೇಳಿದ್ರೆ ಅಷ್ಟು ಕಲರ್ಫುಲ್ ಬನಾರಸ್ ಸಿಲ್ಕ್ ಸಾರೀಸ್ ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ಬ್ಯೂಟಿಫುಲ್ ಸಿಲ್ಕ್ ಸಾರಿ ಇದೆ, ಇದರ ರೇಟ್ ತ್ರೀ ಸೆವೆಂಟಿ ರುಪೀಸ್. ಆದ್ರೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ, ಸಾರಿ ತಕೊಂಡಾಯ್ತು, ಬ್ಲೌಸ್ಗೆ ಎಂಬ್ರಾಯ್ಡರಿ ವರ್ಕ್ ಮಾಡಿಸ್ಬೇಕಾದ್ರೆ ಇನ್ನಷ್ಟು ಕಾಸ್ಟ್ ಆಗ್ತದೆ ಅಂತ ವರಿ ಮಾಡೋರು ಎಷ್ಟೋ ಜನ. ಆದ್ರೆ ಸರ್ಪ್ರೈಸಿಂಗ್ ಅಂದ್ರೆ ಈ ಸಾರಿಯ ಜೊತೆ ವಿತ್ ಎಂಬ್ರಾಯ್ಡರಿ ಬ್ಲೌಸ್ ಡಿಸೈನ್ ಇರುವಂತಹ ಕಲೆಕ್ಷನ್ ಇಲ್ಲಿದೆ. ನಿಮ್ಗೆ ಬೇಕಾಗಿರುವಂತಹ ಕಲರ್ ಅಲ್ಲಿ ಒಂದು ಒಳ್ಳೆ ಡಿಸೈನ್ ಪ್ಯಾಟರ್ನ್, ಹಲವಾರು ಡಿಸೈನ್ ಸ್ಟೈಲ್ ನೀವು ನೋಡ್ಬೋದು. ಯಾವ ರೀತಿಯಾಗಿ ಬ್ಲೌಸಿಗೂ ಎಂಬ್ರಾಯ್ಡರಿ ವರ್ಕ್ ಕೊಟ್ಟು ಅದನ್ನು ಸಾರಿ ಜೊತೆ ಅಟ್ಯಾಚ್ ಮಾಡಿ ತ್ರೀ ಸೆವೆಂಟಿ ರುಪೀಸ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಟಿಶ್ಯೂ ಸಾರಿ ಕಲೆಕ್ಷನ್ಸ್ ಕೂಡ ಇಲ್ಲಿದೆ. ಇದರ ಮಾರ್ಕೆಟಿಂಗ್ ಪ್ರೈಸ್ ಏಟ್ ಹಂಡ್ರೆಡ್ ಇಂದ ನೈನ್ ಹಂಡ್ರೆಡ್ ಇರ್ತದೆ ಯೂಶುವಲಿ. ಆದ್ರೆ ಈ ಮಾನ್ಸೂನ್ ಸೇಲ್ ಅಲ್ಲಿ ಫೈವ್ ನೈಂಟಿ ನೈನ್ ರುಪೀಸ್ಗೆ ಬ್ಯೂಟಿಫುಲ್ ಟಿಶ್ಯೂ ಸಾರೀಸ್ ಕೂಡ ಇವರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಒಂದೊಳ್ಳೆ ರೇರ್ ಕಲರ್ ಕಾಂಟ್ರಾಸ್ಟ್ ಇದು. ಅಂದ್ರೆ ಕ್ರೀಮಿಗೆ ಡಾರ್ಕ್ ಗ್ರೀನ್ ಕಲರ್ ಇದೆ. ಅದ್ರ ಜೊತೆಯಲ್ಲಿ ಹಲವಾರು ನಿಮ್ಗೆ ಇಷ್ಟವಾಗುವಂತಹ ಲೈಟ್ ಕಲರ್ ನ ಒಂದೊಳ್ಳೆ ಕಾಂಟ್ರಾಸ್ಟ್ ಕಲರ್ ಸಾರೀಸ್ ಇಲ್ಲಿದೆ. ಸೊ ಸಾರಿ ಸೆಕ್ಷನ್ ಅಲ್ಲಿ ಕ್ರೇಪ್ ಸಾರೀಸ್ ನ ಕಲೆಕ್ಷನ್ ನೋಡೋದಾದ್ರೆ ಇಲ್ಲಿ ನೋಡ್ತಿರ್ಬೋದು, ಒಂದು ಪ್ಲೇನ್ ಕ್ರೇಪ್ ಸಾರಿ ಡಿಸೈನ್. ಇದರ ಯೂಶುವಲ್ ಪ್ರೈಸ್ ತೌಸಂಡ್ ರುಪೀಸ್. ಆದ್ರೆ ಈ ಮಾನ್ಸೂನ್ ಮೇಳದಲ್ಲಿ ಐನೂರು ರೂಪಾಯಿಗೆ ಈ ಸಾರಿ ಲಭ್ಯವಿದೆ. ಪ್ಲೇನ್ ಅಲ್ಲಿರುವಂತಹ ಈ ಒಂದು ಕ್ರೇಪ್ ಸಾರೀಸ್ ಅಲ್ಲಿ ನಿಮ್ಗೆ ಇಷ್ಟವಾಗುವಂತಹ ಹಲವಾರು ಕಲರ್ಸ್ ಇದೆ. ಪಿಂಕ್ ಆಗಿರ್ಬೋದು, ಬ್ಲೂ ಆಗಿರ್ಬೋದು, ಪರ್ಪಲ್ ಆಗಿರ್ಬೋದು. ಕ್ರೇಪ್ ಸಾರೀಸ್ ಅಲ್ಲಿ ಇನ್ನಷ್ಟು ಗ್ರ್ಯಾಂಡ್ ಲುಕ್ ಬೇಕು ಅಂತಾದ್ರೆ ಬೇರೆ ಡಿಸೈನ್ ಇರುವಂತಹ ಕ್ರೇಪ್ ಸಾರಿ ಕಲೆಕ್ಷನ್ಸ್ ಕೂಡ ಇಲ್ಲಿದೆ. ನೀವು ನೋಡೋ ಹಾಗೆ ತುಂಬಾ ಬ್ಯೂಟಿಫುಲ್ ಕಲರ್ ಕಾಂಟ್ರಾಸ್ಟ್ ಇರುವ ಜೊತೆಗೆ ಫ್ಲೋರಲ್ ಡಿಸೈನ್ ಇರುವಂತಹ ಸಾರಿ ಕಲೆಕ್ಷನ್ಸ್ ಇಲ್ಲಿದೆ. ಸೊ ವೀಕ್ಷಕರೇ, ಸಾರೀಸ್ ಅಲ್ಲೂ ಇಷ್ಟೊಂದು ವೆರೈಟೀಸ್ ಆಫ್ ಸಾರೀಸ್ ಇದೆ ಅಂತ ಹೇಳಿದ್ರೆ ನಂಗೆ ಅದು ರಾಧಾಸಿಗೆ ಬಂದ್ಮೇಲೆ ಗೊತ್ತಾಯ್ತು. ಸೊ ಇಲ್ಲಿ ಒಂದು ಬ್ಯೂಟಿಫುಲ್ ಕಾಟನ್ ಸಾರೀಸ್ ಇದೆ, ಪ್ರಿಂಟೆಡ್ ಸಾರೀಸ್. ಎಷ್ಟು ಬ್ಯೂಟಿಫುಲ್ ಆಗಿ ಒಂದು ನೇಚರ್ ಅನ್ನು ಇದರಲ್ಲಿ ಪ್ರಿಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಹಲವಾರು ಸಾರೀಸ್ ನೋಡ್ಬೋದು ಇಲ್ಲಿ. ನೋಡಿ, ಪಿಕಾಕ್ ಆಗಿರ್ಬೋದು, ಒಂದಿಷ್ಟು ಆ, ಒಳ್ಳೆ ಸ್ಟೋರಿ ಟೆಲ್ಲಿಂಗ್ ಪ್ರಿಂಟೆಡ್ ತರ ಇದೆ. ಈ ಎಲ್ಲಾ ರೇಟ್ ಸಿಕ್ಸ್ ಹಂಡ್ರೆಡ್ ರೇಂಜ್ ಅಲ್ಲಿ ಇದೆ ಈ ಎಲ್ಲಾ ಕಾಟನ್ ಸಾರೀಸ್. ತುಂಬಾ ಪಿಕಾಕ್ ಆಗಿರ್ಬೋದು, ಬರ್ಡ್ಸ್ ಆಗಿರ್ಬೋದು, ಹೀಗೆ ನೇಚರ್ ಪ್ರಿಂಟೆಡ್ ಸಾರೀಸ್ ಈ ಒಂದು beautiful cotton saree. So saree section ನ ಸಿಬ್ಬಂದಿ ಆಗಿರುವಂತಹ ಕೀರ್ತನ್ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಕೀರ್ತನ್ ಅವರೇ, ಯೂಶುವಲಿ ಪುತ್ತೂರು ಒಂದು ಫ್ಯಾಷನ್ ಹಬ್ಬ ಅಂದ್ರೆ ಅದು ರಾಧಾಸ್ನ ಮಾನ್ಸೂನ್ ಮೇಳ.
ಹೌದು,
ಸೊ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ರೆಸ್ಪಾನ್ಸ್ ಯಾವ ರೀತಿಯಾಗಿದೆ?
ರೆಸ್ಪಾನ್ಸ್ ಸೂಪರ್ ಆಗಿದೆ ನಿಮಗೆ.
ಹೌದಾ?
ಒಳ್ಳೆ ಕಸ್ಟಮರ್ ಸರ್ವಿಸ್ ಇದೆ ನಿಮಗೆ. ಮತ್ತೆ ಕಲೆಕ್ಷನ್ ಕೂಡ ಒಳ್ಳೇದುಂಟು. ಚೀಪರ್ ಇಂದ ಒನ್ ಸಿಕ್ಸ್ಟಿ ಇಂದ ಹಿಡಿದು ನಿಮಗೆ ತೌಸಂಡ್ ತನಕ ಕಾಟನ್ ಸಾರೀಸ್ ಇದೆ. ಹಾಗೆ ಕ್ರೇಪ್ ಸಾರಿ ಕೂಡ ಚೆನ್ನಾಗಿದೆ ನಿಮಗೆ. ಮೆಟೀರಿಯಲ್ಸ್ ಎಲ್ಲ ಚೆನ್ನಾಗಿದೆ ನಿಮಗೆ. Fancy sarees, Poonam sarees, georgette material ಎಲ್ಲ ಇದೆ ನಿಮಗೆ ಇಲ್ಲಿ. ಆಲ್ ಓವರ್ ನಿಮಗೆ ಕಿಡ್ಸ್ ಇಂದ ಬಂದು ಜೆಂಟ್ಸ್ ತನಕ ನಿಮಗೆ all over cheap and best collections ಇದೆ ನಿಮಗೆ ಇಲ್ಲಿ.
ಸೊ ಸಿಲ್ಕ್ ಸ್ಯಾರೀಸ್ ಆಯ್ತು, ಕಾಟನ್ ಸ್ಯಾರೀಸ್ ಆಯ್ತು, ಈಗ ನಾವು ಫ್ಯಾನ್ಸಿ ಸ್ಯಾರಿ ಸೆಕ್ಷನ್ಸ್ ಅಲ್ಲಿ ಇದ್ದೇವೆ. ನೀವು ಇಲ್ಲಿ ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿರುವಂತಹ ಸಾರಿ ಕಲೆಕ್ಷನ್ ಈ ಫ್ಯಾನ್ಸಿ ಸಾರಿ ಕಲೆಕ್ಷನ್ಸ್ ಅಲ್ಲಿ ಇದೆ ಅಂತ ಹೇಳಿದ್ರೆ, ಇದು ಆರ್ಗ್ಯಾನ್ಸ ಮೆಟೀರಿಯಲ್ ಸಾರಿ. ಇದರ ಸ್ಟಾರ್ಟಿಂಗ್ ರೇಟ್, ಎಲ್ಲದ್ರದ್ದು starting rate two ninety rupees. Actual marketing price thousand range ಅಲ್ಲಿ ಇರುವಂತಹ, ಯೂಶುವಲ್ ಟೈಮ್ ಅಲ್ಲಿ ತೌಸಂಡ್ ರೇಂಜ್ ಅಲ್ಲಿ ಇರ್ತದೆ. ಆದ್ರೆ ಈ ಮಾನ್ಸೂನ್ ಸೇಲ್ ಅಲ್ಲಿ ಇದರ starting price two ninety rupees. So with border sarees, ಅದ್ರ ಜೊತೆಯಲ್ಲಿ full work saree, full work ಇರುವಂತಹ ಫ್ಯಾನ್ಸಿ ಸ್ಯಾರೀಸ್. ಅದರ ಜೊತೆಗೆ ಈ ರೀತಿಯ ಒಂದು ನೋಡಿ ಎಷ್ಟು ಒಳ್ಳೆ ಕಲರ್ ಕಾಂಟ್ರಾಸ್ಟ್ ವಿತ್ ಬ್ಲೌಸ್ ಗೆ ಕಲರ್ ಕಾಂಟ್ರಾಸ್ಟ್ ಇರುವಂತಹ fancy sarees, without border fancy sarees ಹೀಗೆ.
ತುಂಬಾ ವರ್ಕ್ ಇರುವಂತಹ ಫ್ಯಾನ್ಸಿ ಸ್ಯಾರೀಸ್. ಸೊ ಎಲ್ಲಾ ಟೈಪ್ ನ ಫ್ಯಾನ್ಸಿ ಸ್ಯಾರೀಸ್ ಅವೈಲೇಬಲ್ ಇದೆ, ಅದು ಕೂಡ ಒಂದು ಒಳ್ಳೆ ವ್ಯಾಲ್ಯೂಗೆ. ಸೊ ಇಷ್ಟು ಬ್ಯೂಟಿಫುಲ್ ಆಗಿರುವಂತಹ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್, ಕಲರ್ ಇರುವಂತಹ ಈ ಸಾರಿಗೆ ಖಂಡಿತವಾಗ್ಲೂ ಟೂ ನೈಂಟಿ ರುಪೀಸ್ ಕಣ್ಣು ಮುಚ್ಚಿ ಕೊಡ್ಬೋದು ಅಂತ ಹೇಳೋದು ನನ್ನ ಒಪಿನಿಯನ್. ಲೇಡೀಸ್ಗೆ ಡೈಲಿ ವೇರ್ಗೆ ಯೂಸ್ ಆಗುವಂತಹ ಒಂದು ಸಾರಿ ಟೈಪ್ ಅಂದ್ರೆ ಅದು ನೈಲನ್ ಸ್ಯಾರೀಸ್. ಸೊ ಇಲ್ಲಿ ನೋಡ್ಬೋದು different colours of nylon sarees, ಅದ್ರ ಜೊತೆಲಿ ತುಂಬಾ ಫ್ಲೋರಲ್ ಡಿಸೈನ್ ಅಥವಾ ಸಿಂಪಲ್ ವರ್ಕ್ ಇರುವಂತಹ ಪ್ಲೇನ್ ಸ್ಯಾರೀಸ್ ಇಲ್ಲಿದೆ. ಸೊ ಇದೆಲ್ಲ ನೈಲನ್ ಸಾರಿಯ ಸ್ಟಾರ್ಟಿಂಗ್ ಪ್ರೈಸ್ ಒನ್ ಸಿಕ್ಸ್ಟಿ ರುಪೀಸ್ಗೆ. ಸೊ ಎಷ್ಟೋ ಜನ ಸಾರಿ ಅಂದ್ರೆ ನೈಲನ್ ಸ್ಯಾರೀಸ್ ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ಅಂತ ಹೇಳಿ ಹತ್ತು ಹತ್ತು ಸಾರಿ ತಕೊಂಡು ಹೋದ ಕಸ್ಟಮರ್ಸ್ ಕೂಡ ಇದ್ದಾರೆ. ಸೊ ಒಂದೊಳ್ಳೆ ನೈಲನ್ ಸಾರಿ ಕಲೆಕ್ಷನ್ಸ್ ಕೂಡ ಇಲ್ಲಿ ಇದೆ. ಆ, ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಮಾನಸ, ಮ್ಯಾಂಗ್ಳೂರಿಂದ.
ಮಾನಸ್. ಓಕೆ, ಎಲ್ಲಿಂದ ಬಂದಿದ್ದೀರಿ?
ಎಷ್ಟು ಒಂದೆರಡು ತಗೊಳ್ಳೋದು ತಗೊಂಡಿದ್ದೀನಿ, ಹತ್ತು ತಗೊಂಡಿದ್ದೇನೆ ನಾನು.
ಆ, ಹತ್ತು ಸಾರಿ ತಕೊಂಡ್ರೆ ಹೇಗುಂಟು?
ನಾಲ್ಕು ಸಾರಿ ಡ್ರೆಸ್ ಮಕ್ಕಳಿಗೆಲ್ಲ ಒಳ್ಳೆ ಸೂಪರ್ ಉಂಟು, ಕಲೆಕ್ಷನ್ಸ್ ಒಳ್ಳೇದುಂಟು, ಬೆಸ್ಟ್ ಉಂಟು.
ಕಲೆಕ್ಷನ್ಸ್ ಎಲ್ಲ ಹೇಗಿದೆ? ಸಾರಿ ಕಲೆಕ್ಷನ್ಸ್ ಕಿಡ್ಸ್ ಅಲ್ಲಿ ತುಂಬಾ ಒಳ್ಳೆ ಕಮ್ಮಿಗೆ ಇಟ್ಟು.
ವೆರೈಟಿ ತುಂಬ ಚೆಂದ ಉಂಟು. ಮತ್ತೆ ರೇಟ್ ಕೂಡ ನಿಮಗೆ ಕಡಿಮೆ ಇಲ್ಲಿ.
ಹೌದಾ?
ಈಗ ಸಾರಿದಷ್ಟೇ ತುಂಬ ಕಡಿಮೆ.
ಹಾ, ಎಸ್,
ನೋಡುವಾಗಲೇ ಯಾವ್ದು ತಗೊಳ್ಳೋದು ಚಾಯ್ಸಸ್ಸೇ ತುಂಬ ಉಂಟು.
ಅಷ್ಟುಂಟು. ಹೌದು, ಎಸ್.
ಅದನ್ನು ತಗೊಳ್ಳೋದು ಇದನ್ನು ತಗೊಳ್ಳೋದು ಅಂತ ಆಗ್ತದೆ.
ನಿಮ್ಮ ಹೆಸರು?
ಪೂರ್ವಿಕಾ.
ಎಲ್ಲಿಂದ ಬಂದಿರೋದು?
ನಾನು ಪುತ್ತೂರು.
ಓಕೆ, ಹೇಗಾಯ್ತು ಪರ್ಚೇಸ್ ಶಾಪಿಂಗ್ ಎಲ್ಲ?
ಶಾಪಿಂಗ್ ಎಲ್ಲ ಚಂದ ಆಯ್ತು. ಅಂದ್ರೆ ರೇಟ್ ಎಲ್ಲ ಕಮ್ಮಿಗೆ ಬರ್ತದೆ, ಚೀಪರಲ್ಲಿ ಉಂಟು, ಕ್ವಾಂಟಿಟಿ ಎಲ್ಲ ಎಲ್ಲ ಒಳ್ಳೆ ಚಂದ ಉಂಟು.
ಹ್ಮ್, ಎಸ್.
ಡ್ರೆಸ್ ಎಲ್ಲ ಚಂದ ಉಂಟು, ಪರ್ಚೇಸ್ ಮಾಡ್ಬೋದು.
ಎಷ್ಟು ಪರ್ಚೇಸ್ ಮಾಡಿದ್ರಿ ನೀವು?
ನಮ್ಮದು ಒಂದೆರಡು ಬಕೆಟ್ ಆಯ್ತು ಈಗ.
ಆಯ್ತಾ? ಸಾರಿ ಕಲೆಕ್ಷನ್ಸ್ ಎಲ್ಲ ಹೇಗುಂಟು?
ಹಾ, ಚಂದ ಉಂಟು.
ಹೌದಾ? ನಿಮ್ಮ ಅಂದ್ರೆ ಕುರ್ತಾ ಸೆಟ್, ಕಾರ್ಡ್ ಸೆಟ್ ಎಲ್ಲ ಸ್ಟೈಲ್ ಅಲ್ಲಿ ಉಂಟು, ಹೇಗೆ ಅದು?
ಹಾ, ಹೌದು, ತುಂಬಾ ಚಂದ ಉಂಟು. ಅಂದ್ರೆ ಈಗಿನ ಮಾಡರ್ನ್ ಡ್ರೆಸ್ಗಳೆಲ್ಲ ಆ ಟೈಪಲ್ಲೆಲ್ಲ ಉಂಟು.
ಎಸ್ ಎಸ್ ಹಾ, ತುಂಬಾ ಅಫೋರ್ಡಬಲ್ ಪ್ರೈಸಿಗೆಲ್ಲ ಇಲ್ಲಿ ಉಂಟು.
ಹಾ, ಉಂಟು.
ಸೊ ತುಂಬಾ ಪರ್ಚೇಸ್ ಮಾಡಿದ್ರಾ?
ಮಾಡಿದ್ವಿ.
ಓಕೆ ವೀಕ್ಷಕರೇ, ಇದೀಗ ಜೆಂಟ್ಸ್ ಸೆಕ್ಷನ್ ಅಲ್ಲಿ ನಾವಿದ್ದೇವೆ. ಸೊ ಹಲವಾರು ಕಲೆಕ್ಷನ್ಸ್ ಇದೆ, T shirt, shirt, pant, shorts, ಹೀಗೆ ಬೇಕಾದಷ್ಟು ಕಲೆಕ್ಷನ್ಸ್ ಇದೆ. ಈಗ ಟಿ ಶರ್ಟ್ ಸೆಕ್ಷನ್ ಅಲ್ಲಿ ನೋಡೋದಾದ್ರೆ round neck, collar T shirt, ಅದ್ರ ಜೊತೆಯಲ್ಲಿ print T shirt, plain T shirt, over size T shirt, ಈ ಎಲ್ಲ ಟಿ ಶರ್ಟ್ ನ starting price one forty rupees. ನೋಡಿ, ಇಷ್ಟು ಕಡಿಮೆ ದರದಲ್ಲಿ ಒಂದು ಟಿ ಶರ್ಟ್, ಅದು ಕೂಡ ಕ್ವಾಲಿಟಿ ಟಿ ಶರ್ಟ್, ತುಂಬಾ ಬಾಳಿಕೆ ಬರುವಂತಹ ಟಿ ಶರ್ಟ್ ನ ಕ್ವಾಲಿಟಿ ಕಾಣ್ತಾ ಇದೆ. ಸೊ ನಿಮ್ಗೆ ಬೇಕಾಗಿರುವಂತಹ ಸೈಜ್ ಅಲ್ಲಿ, ನಿಮ್ಗೆ ಬೇಕಾಗಿರುವಂತಹ ಪ್ಯಾಟರ್ನ್ ಅಲ್ಲಿ ಟಿ ಶರ್ಟ್ಸ್ ಇಲ್ಲಿ ಲಭ್ಯವಿದೆ. ಸೊ ಇಲ್ಲಿ ನೀವು ನೋಡ್ತಿರೋ ಹಾಗೆ wide ranges of pant collections ಇಲ್ಲಿದೆ. ಸೊ ಈ ಎಲ್ಲ ಪ್ಯಾಂಟ್ ಕಲೆಕ್ಷನ್ ಯಾವ ರೇಂಜ್ ಅಲ್ಲಿ ಇದೆ, ಯಾವ ರೀತಿಯಲ್ಲಿ, ಯಾವ ಪ್ಯಾಟರ್ನ್ ಅಲ್ಲಿ ಇದೆ ಅಂತ ಇವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಇಲ್ಲಿ ನೋಡಿ, ಇದು ನಿಮಗೆ ತ್ರೀ ಸೆವೆಂಟಿ ಫೈವ್ಗೆ ಜೀನ್ಸ್ ಸಿಗ್ತಾ ಉಂಟು ನಮ್ಮಲ್ಲಿ.
ಹ್ಮ್
ಹಾಗೇನೆ ಜಾಗರ್ಸ್ ಫೈವ್ ನೈಂಟಿ ಫೈವ್ಗೆ ಸಿಗ್ತಾ ಉಂಟು. ಹಾಗೇನೆ ತೌಸಂಡ್ ರೇಂಜ್ ಇದೆಲ್ಲ ಈಗ ಫೈವ್ ಹಂಡ್ರೆಡ್ ರೇಂಜಿಗೆ ಸಿಗ್ತಾ ಉಂಟು.
ಇದರ actual marketing price thousand rupees.
Five thousand thousand five hundred range ಇದೆ, ಈಗ ಫೈವ್ ಹಂಡ್ರೆಡ್ ರೇಂಜಿಗೆ ಸಿಗ್ತಾ ಉಂಟು ನಿಮಗೆ.
ಹಾ, ಓಕೆ, ಹಾ,
ಇದು ನೋಡಿ, five ninety five, thousand above pant ಈಗ ಫೈವ್ ಹಂಡ್ರೆಡ್ ಸಿಗ್ತಾ ಉಂಟು.
ಹ್ಮ್, ಎಸ್,
ಹಾಗೇನೆ ಕಾಟನ್ ಪ್ಯಾಂಟ್ Cotton pant, formals pant ಇದೆಲ್ಲ ನೋಡಿ, ಎಲ್ಲ ಒಳ್ಳೆ ವೆರೈಟಿ, ಕ್ವಾಲಿಟಿ, ಹಾಗೆಯೇ ನಿಮಗೆ ಮನ ಒಪ್ಪುವಂಥ ಪ್ಯಾಂಟ್ಸ್ ನೋಡಿ.
ಎಸ್, ಕ್ವಾಲಿಟಿ. Yes sir. ಇದರ ಆಕ್ಚುಲ್ ಮಾರ್ಕೆಟಿಂಗ್ ಪ್ರೈಸ್ ಹೇಗೆ?
ತೌಸಂಡ್ ಎಬವ್ ತೌಸಂಡ್ ಎಬವ್ ಇದೆ.
ಎಲ್ಲ ತೌಸಂಡ್ ಅಬೌವ್. ಈಗ ಎಸ್,
ಈಗ ಫೈವ್ ಹಂಡ್ರೆಡ್ ರೇಂಜ್ ಬರ್ಮುಡ ಸಿಗ್ತಾ ಉಂಟು. ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಉಂಟು. ನೂರ ಇಪ್ಪತ್ತರಿಂದ ನೂರ ತೊಂಬತ್ತೈದು. ಹಾಗೇನೆ ಅದರಲ್ಲಿ ಕಲರ್ಸ್
ಬೇಕಾಗಿರುವ ಕ್ವಾಲಿಟಿ ಬೇರೆ, ಇದು ಬೇರೆ ಬೇರೆ ಕ್ವಾಲಿಟಿ ಉಂಟು.
ಬೇಕಾದ್ರೆ ಬೇರೆ ಬೇರೆ ಕ್ವಾಲಿಟಿ, ಬೇರೆ ಬೇರೆ colour.
Yes, starting price one twenty rupees.
One twenty ರುಪೀಸಿಂದ one thirty five, one ninety five, one ninety, one sixty.
Okay, ಎಲ್ಲ ಪ್ರೈಸ್ ಅಲ್ಲಿ ಉಂಟು. ಓಕೆ,
ನೋಡಿ, ಫಾರ್ಮಲ್ಸ್ ಪ್ಯಾಂಟ್ಸ್ ಇನ್ನೂರೈವತ್ತು ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ. ನೋಡಿ, ಕಲರ್ಸ್ ಎಲ್ಲ ಕಲರ್ಸ್ ಬರುತ್ತೆ ನಿಮಗೆ, ಎಲ್ಲ ಕಲರ್ಸ್ ಕಲೆಕ್ಷನ್.
ಬೇಕಾದ ಎಲ್ಲ ಕಲರ್ ಕಲೆಕ್ಷನ್ಸ್ ಇಲ್ಲಿದೆ. ಎಸ್
ಕ್ಯಾಶುವಲ್ ಶರ್ಟ್ ನೂರ ಎಪ್ಪತ್ತೈದು ರೂಪಾಯಿಂದ.
yes
colours ನೋಡಿ, ಬೇಕಾದ colour,
plain design, printed design ಬೇಕಾದದೇ ಎಲ್ಲ ರೀತಿ.
plain design, print ಎಲ್ಲ
Yes, one seventy five rupees ಇದರ starting price ಅಲ್ಲ?
Starting price start.
Yes, correct.
ನೋಡಿ, ಫಾರ್ಮಲ್ ಶರ್ಟ್ ನಾಲ್ನೂರ ಇಪ್ಪತ್ತೈದು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಇದರ ಆಕ್ಚುಲ್ ಮಾರ್ಕೆಟಿಂಗ್ ಪ್ರೈಸ್ ಎಷ್ಟು ಸರ್?
ಆರುನೂರ ತೊಂಬತ್ತೈದು, four twenty five starting.
ಓಕೆ, ಈಗ four hundred rupees ಸಿಗುತ್ತೆ. S
ನೋಡಿ, ಫೈವ್ ನೈಂಟಿ ಫೈವ್. ಕಲರ್ಸ್ ನೋಡಿ, ಬೇಕಾದ ಕಲರ್ಸ್.
ಎಸ್,
ಸೈಜ್ ನಿಮಗೆ ಫೋರ್ಟಿ ಸಿಕ್ಸ್ ತನಕ ಸಿಗುತ್ತೆ.
ಓಕೆ,
ತರ್ಟಿ ಸಿಕ್ಸ್ ಇಂದ ಹಿಡಿದು ಫೋರ್ಟಿ ಸಿಕ್ಸ್ ತನಕ ಸೈಜ್ ಕಲರ್ ಸೈಜ್ ಸಿಗುತ್ತೆ.
ಫೋರ್ಟಿ ಸಿಕ್ಸ್ ವರೆಗೆ. ಎಸ್,
ಇದರ ಪ್ರೈಸ್ ಬಂದು ಒನ್ ತರ್ಟಿ ಫೈವ್.
ಓ, ತುಂಬಾ ಕಲರ್ಸ್, ಡಿಸೈನ್ಸ್.
ಇದರಲ್ಲಿ ಕಲರ್ಸ್ ಕಲರ್ಸ್ ನೋಡಿ, ಕಲರ್ಸ್ ಬೇಕಾದ ಕಲರ್ಸ್.
ಎಸ್ ವೀಕ್ಷಕರೇ, ಕಿಂಗ್ ಸೈಜ್ ನ ಬ್ಲಾಂಕೆಟ್ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಟೂ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ. ತುಂಬಾ ಕ್ವಾಲಿಟಿ ಪ್ರಾಡಕ್ಟ್ ಇದು ಅಂತ ಹೇಳ್ಬೋದು. ನಿಮ್ಗೆ ಬೇಕಾಗಿರುವಂತಹ ಡಿಸೈನ್ ಅಲ್ಲಿ ಡಿಫ್ರೆಂಟ್ ಕಲರ್ ಆಪರ್ಚುನಿಟೀಸ್ ನಿಮಗಿದೆ. ರೆಡ್ ಆಗಿರ್ಬೋದು, ಅದೇ ರೀತಿ ಡಾರ್ಕ್ ಬ್ಲೂ, ಹಲವಾರು ಕಲರ್ಸ್ ಅಲ್ಲಿ ಟೂ ಫಿಫ್ಟಿ ರುಪೀಸ್ಗೆ ಒಂದೊಳ್ಳೆ ಕ್ವಾಲಿಟಿ ಬ್ಲಾಂಕೆಟ್ ಇಲ್ಲಿದೆ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ವಿದ್ಯಾ, ಪಡ್ನೂರು.
ಎಲ್ಲಿಂದ ಬಂದಿದ್ದೀರಿ ನೀವು? ಓಕೆ, ಹೇಗಿತ್ತು ರಾಧಾಸ್ನ ಈ ಮಾನ್ಸೂನ್ ಮೇಳ?
ತುಂಬಾ ಖುಷಿ ಆಯ್ತು ಮೇಡಮ್, ನಮ್ಗೆ ಬರುವಾಗ ಖುಷಿ ಆಯ್ತು ತುಂಬಾ.
ಹಾ
ಇಲ್ಲಿ ಬಂದು ನೋಡುವಾಗ ತುಂಬಾ ರಶ್, ಆದ್ರೂ ಪರವಾಗಿಲ್ಲ, ನಾವು ನಮ್ಗೆ ಬೇಕಾದದ್ದೆಲ್ಲ ನಾವು ತಕೊಂಡಿದ್ದೇವೆ ಮೇಡಮ್.
ಹಾ, ಹೌದಾ? ಹಾ, ಮಕ್ಳಿಗೆಲ್ಲ ಬಟ್ಟೆ ತಕೊಂಡ್ರ?
ಮಕ್ಳಿಗೆ, ನನ್ನ ತಾಯಿ ಅಕ್ಕನವರಿಗೆ ಎಲ್ಲ ತಕೊಂಡಿದ್ದೇನೆ ಸಾರಿ.
ಸಾರಿ ಕಲೆಕ್ಷನ್ ತುಂಬಾ ಇತ್ತು. ಎಷ್ಟು ಸಾರಿ ತಕೊಂಡ್ರಿ?
ನಾನು ಮೂರು ಸಾರಿ ತಕೊಂಡೆ,
ಮೂರ್ ಸಾರಿ ತಕೊಂಡ್ರಿ. ಓಕೆ, ಮತ್ತೆ ಬೇರೆ ಏನಿಲ್ಲ ಪರ್ಚೇಸ್ ಮಾಡಿದ್ರಿ?
ಮತ್ತೆ ಮಕ್ಳಿಗೆ ತಕೊಂಡೆ.
ಹೌದಾ? ಓಕೆ, ಎಲ್ಲ ಆಫರ್ಸ್ ಎಲ್ಲ ಹೇಗುಂಟು?
ಮತ್ತೆ
ಅಂದ್ರೆ ರೇಟ್ ತುಂಬಾ ಕಮ್ಮಿಯಲ್ಲಿ ಸಿಗ್ತಾ ಉಂಟು. ಸೊ ನಿಮ್ಮ ಒಪಿನಿಯನ್ ಏನಿದೆ, ಹೇಗೆ ಆಯ್ತು?
ಪರವಾಗಿಲ್ಲ ಮೇಡಮ್, ಒಳ್ಳೆ ಬರ್ತದೆ.
ಹೌದಾ?
ನಾವು ಮುಂಚೆನೂ ಇಲ್ಲಿ ಕಸ್ಟಮರೇ ಬರ್ತಿದ್ವಿ, ಆವಾಗ ಇವತ್ತು ಬೆಳಿಗ್ಗೆ ಬಂದಿದ್ದೇವೆ, ಇಷ್ಟೊತ್ತಾಯ್ತು ಅಂದ್ರೆ ಅಷ್ಟಲ್ಲ, ಗೊತ್ತೇ ಆಗ್ಲಿಲ್ಲ, ಹಸಿವು ಇಲ್ಲ.
ಹಾ ಹಾ, ಹೌದಾ? ಹ್ಮ್, ಹಾ, ಈಗ ಮಧ್ಯಾಹ್ನ ಆಯ್ತು, ಗೊತ್ತೇ ಆಗ್ಲಿಲ್ಲಲ್ಲ. ಹಾ, ಹಸಿವು ಇಲ್ಲ. ಎಸ್. ಸೊ ಪ್ರತಿ ವರ್ಷ ರಾಧಾಸ್ನ ಈ ಮಾನ್ಸೂನ್ ಮೇಳಕ್ಕೆ ಬರ್ತೀರಾ?
ಹಾ, ಬರ್
ಓಕೆ. ಇನ್ನು ಎಷ್ಟು ದಿವಸ ಉಂಟು ಅಷ್ಟು ದಿವಸ ಡೈಲಿ ಬನ್ನಿ, ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡಿದ್ರೆ ಆಯ್ತು.
ಹೌದು, ಅದು ಅಂದ್ರೆ ನಾವು ಇವತ್ತು ನಾವು ತಕೊಂಡು ಹೋಗಿದ್ದೇವೆ, ಇನ್ನು ಅಲ್ಲೇ ನಮ್ಮ ಮನೆ ಹತ್ತಿರದವರಿಗೆಲ್ಲ ಹೇಳ್ತೇವಲ್ಲ ನಾವು ತಗೊಂಡು ಬಂದಿದ್ದೇವೆ ಅಂತ, ಹಾಗಾದ್ರೆ ಅವ್ರು ಸಹ ಬರ್ತಾರೆ.
ಹಾ, ಎಸ್ ಹೇಳಿ. ಎಸ್, ಹಾ, ಎಸ್, ಹೌದು.
ಹಾಗೆ ಹೌದು, ಬಂದ್ರೆ ಇನ್ನು ಸಹ ಬೇಕಂತ ಆಗ್ತದೆ.
ಅವರೊಟ್ಟಿಗೆ ನೀವು ಬಂದು ಇನ್ನೊಂದ್ ಎರಡು ಸಾರಿ ತಕೊಂಡು ಹೋಗಿ. ಹೌದು. Okay ma'am, thank you, thank you.
Thank.
ಇನ್ನ ಪುದರ್ ಒಲ್ಪರ್ದು ಬೈದಾರೆ?
ಖುಷಿ. ನಾನು ಮುಂಡೂರು.
ಮುಂಡೂರು. ಓಕೆ. ರಾಧಾಸ್ ಎಂಚ ಉಂಡು ಮಾನ್ಸೂನ್ ಮೇಳ ಅಂದ ದಾದಾಪುರ ಶಾಪಿಂಗ್ ಮಾಡ್ತಾರೆ?
ಸೂಪರ್ ಉಂಟು. ಬಾಲೆಗ್ ಡ್ರೆಸ್, ಎಂಕ್ ಡ್ರೆಸ್.
ಹ್ಮ್ ಆಫರ್ ಪೂರ ಎಂಚ ಉಂಡು?
ದುಂಬುದೈರ್ದ್ ಕಡಿಮೆ ಉಂಡು ಮಸ್ತ್.
ಸೊ ಕಮ್ಮಿ ಉಂಡತ? ಪ್ರತಿ ವರ್ಷ ರಾಧಾಸ್ ಈ ಮಾನ್ಸೂನ್ ಮೇಳಕ್ಕೆ ಬರ್ಪಾರೆ ಇರೆ?
ಹಾ, ಬರ್ಪ.
ಓಕೆ. ಇರ ರಾಧಾಸ್ ಪರ್ಮನೆಂಟ್ ಕಸ್ಟಮರ್ ಅಂದ್ ಖುಷಿ ಅಣ್ಣ.
ಹಾ ಹಾ, ಖುಷಿ ಆಯ್ತು.
Okay, thank you ma'am, thank you sir.
Thank you.
ನಮಸ್ತೆ ಮೇಡಮ್, ಎಲ್ಲಿಂದ ಬಂದಿದ್ದೀರಿ ನೀವು?
ನಮಸ್ತೆ, ನಾವು ಕುಂಬ್ರದಿಂದ ಬಂದದ್ದು.
ಓಕೆ, ಹೇಗಿತ್ತು ರಾಧಾಸ್ನ ಮಾನ್ಸೂನ್ ಮೇಳ?
ಹಾ, ಚಂದ ಇದೆ. ನಾವು ರಾಧಾಸ್ಗೆ ಅಂತಲೇ ಬಂದದ್ದು.
ಹೌದಾ?
ಹ್ಮ್ ಒಳ್ಳೆ ಕಲೆಕ್ಷನ್ ಇದೆ, ಇಷ್ಟ ಆಯ್ತು, ತಗೊಂಡ್ವಿ ಸ್ಯಾರಿ.
ಹಾ, ಹೌದು. ಏನೆಲ್ಲ ಪರ್ಚೇಸ್ ಮಾಡಿದ್ರಿ?
ನಾವು ನನಗೆ ಸ್ಯಾರಿ ತಗೊಂಡೆ, ಮತ್ತೆ ನನ್ನ ಫ್ರೆಂಡಿಗೆ ಸ್ಯಾರಿ, ಮತ್ತೆ ನನ್ನ ಮಕ್ಕಳಿಗೆ ಸಹ ಡ್ರೆಸ್ ಎಲ್ಲ ತಗೊಂಡೆ.
ಹಾ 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 ಡ್ರೆಸ್ ತಗೊಂಡ್ರು. ಎಷ್ಟು ಆಫರ್ ಎಲ್ಲ ಹೇಗುಂಟು?
ಆಫರ್ ಎಲ್ಲ ಪರವಾಗಿಲ್ಲ, ಖುಷಿ ಆಯ್ತು ಆಫರ್ ಇರೋದು.
ಹೌದು, ಹೌದಾ?
ಹ.
ಅಂದ್ರೆ ನೀವು ಹೋಗಿ ಸಜೆಸ್ಟ್ ಮಾಡ್ತೀರಾ ನಿಮ್ಮ ಫ್ಯಾಮಿಲಿ ಅವರಿಗೆ, ನೇಬರ್ಸ್ ಎಲ್ಲರ?
ಹೌದೌದು, ನಾವು ಮೊದ್ಲಿಂದಲೇ ಬರ್ತೇವೆ ಮ್ಯಾಮ್ ಇಲ್ಲಿ. ತುಂಬಾ ಖುಷಿ ಆಯ್ತು ನನಗೆ. ಮೊದ್ಲೇ ಸಹ ಚಂದ ಚಂದ ಡ್ರೆಸ್ ಎಲ್ಲ ಸಿಕ್ಕಿದೆ, ಈಗ ಸಹ ಸಿಕ್ಕಿದೆ.
ಹೌದಾ?
ಒಳ್ಳೆ ಹಾ, ಸ್ಯಾಟಿಸ್ಫ್ಯಾಕ್ಷನ್ ಉಂಟು.
ಸಿಕ್ಕಿದೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಉಂಟು? ತುಂಬಾ ಕಡಿಮೆ ಬೆಲೆಗೆ ತುಂಬಾ ಒಳ್ಳೆ ಕ್ವಾಲಿಟಿ ಇದು ಉಂಟು.
ಹಾ, ಕ್ವಾಲಿಟಿ ಉಂಟು ಮ್ಯಾಮ್, ಕಡಿಮೆ ಬೆಲೆನೂ.
ಹೌದು. ಓಕೆ. ಇದು ಎಷ್ಟು ದಿವಸ?
ಹ, ಖುಷಿ, ಎರಡು ಸಹ ಖುಷಿ ಉಂಟು ನಮಗೆ.
ಹಾ, ರೇಟ್ ಕೂಡ ಒಳ್ಳೆ.
ಕ್ವಾಲಿಟಿನೂ ಚಂದ ಉಂಟು, ರೇಟ್ ಸಹ ಖುಷಿ. ಹಾ
ಹೀಗೆ ರಾಧಾಸ್ ಇದು ಇರುವವರೆಗೆ ಬನ್ನಿ, ಡೈಲಿ ಒಂದೊಂದು ಸಾರಿ ತಕೊಂಡ್ರೆ ಸರಿ ಆಗ್ಬೋದು.
ಹಾ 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 ಸರಿ ಆಯ್ತು, thanks.
Okay, thank you ma'am, thank you. ನೋಡಿದ್ರಲ್ಲ ವೀಕ್ಷಕರೇ, ಪುತ್ತೂರಿನ ಫ್ಯಾಷನ್ ಹಬ್ಬ ರಾಧಾಸ್ನ ಮಾನ್ಸೂನ್ ಮೇಳ ಎರಡ್ ಸಾವಿರದ ಇಪ್ಪತ್ತೈದರಿಂದ ಕಂಪ್ಲೀಟ್ ಪುತ್ತೂರು ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ kids section, gents section, ladies section, ಇನ್ನು ಸಾರಿ ಸೆಕ್ಷನ್ ಅಲ್ಲಂತೂ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಈಗಿನ ಜನರೇಷನ್ಗೆ ಸೆಟ್ ಆಗುವಂತ ಎಲ್ಲಾ ರೀತಿಯ ಕ್ವಾಲಿಟಿ ಪ್ರಾಡಕ್ಟ್ಸ್ ಇಲ್ಲಿದೆ. ಇನ್ನು ರಾಧಾಸ್ನ ಸ್ಪೆಷಾಲಿಟಿ ಏನಂದ್ರೆ ಇವರು ಬಟ್ಟೆಯ ಕ್ವಾಲಿಟಿಯಲ್ಲಿ ಒಂದಿಷ್ಟು ಕಾಂಪ್ರಮೈಸ್ ಮಾಡದೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಅನ್ನು ತಮ್ಮ ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ. ಇದರಿಂದ ತಮ್ಮ ನಂಬಿಕೆಯನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಆದ್ರೆ ವಿಷಯ ಅಂದ್ರೆ ಈ ಆಫರ್ ಕೆಲವೇ ಕೆಲವು ದಿನಗಳು ಇರೋದು ಮಾತ್ರ. ಹಾಗಾಗಿ ನಿಮ್ಮಿಷ್ಟದ ಬಟ್ಟೆಯನ್ನು ತೆಗೆದುಕೊಳ್ಳಲು ರಾಧಾಸ್ನ ಒಂದು ವೈಡ್ ರೇಂಜ್ ಆಫ್ ಕಲೆಕ್ಷನ್ ನ ನೋಡಲು ತಡ ಮಾಡದೆ ಇಂದೇ ಭೇಟಿ ನೀಡಿ ರಾಧಾಸ್.